Hi guys, welcome back to my YouTube channel. ನಿನ್ನೆ ತಾನೇ ಹುಣ್ಣಿಮೆ ಆಗಿತ್ತು. ಸೊ ಬೆಳಗಿನ ಜಾವ ಬೇಗ ಏಳಬೇಕಿತ್ತು ಅಂತೇಳಿ ಎದ್ದೆ. ಯಾಕಂದರೆ ಇವತ್ತು ಸ್ವಲ್ಪ ಸಂಪ್ ಕ್ಲೀನ್ ಮಾಡೋರೆಲ್ಲ ಬರ್ತಾರೆ ಅಂತ ಹೇಳಿದ್ರು. ಅವ್ರು ಬರೋಷ್ಟರಲ್ಲೇ ಎಷ್ಟಾಗುತ್ತೆ ಅಷ್ಟು ನಾನು ಕೆಲಸ ಎಲ್ಲ ಮುಗಿಸೋಣ ಅಂತೇಳಿ ಬೇಗ ಎದ್ದೆ. ಎದ್ದಾಗ ಚಂದ್ರ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇನ್ನು ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು, ಸೊ ಮೇಲ್ಗಡೆ ಇನ್ನೂ ಸ್ವಲ್ಪ ಸ್ಕ್ರೀನ್ಗಳಿತ್ತು, ಅದು ನಾವು ಕಿಟಕಿಗೆ ಹಾಕಿರುವಂತಹ ಪರದೆಗಳಿತ್ತು. ಸೊ ಈ ಪರದೆಗಳು ಸೊಳ್ಳೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಹಾಕ್ತೀವಿ. ಸೊ ಒಂದು ಕಿಟಕಿ ಯಾವಾಗಲೂ ಓಪನ್ ಇರುತ್ತೆ. ಸೊ ಆ ಓಪನ್ ಇರೋ ಕಿಟಕಿಗೆ ಈ ಒಂದು ಸೊಳ್ಳೆ ಪರದೆನ ಹಾಕಿರೋದು. ಸೊ ಅದು ಕೂಡ ತುಂಬ ಎಲ್ಲ ಗಲೀಜಾಗಿತ್ತು. ಇನ್ನು ಸಮ್ ಕ್ಲೀನ್ ಮಾಡೋರು ಬರ್ತಾರೆ, ಅವ್ರು ಬರೋಷ್ಟರಲ್ಲಿ ಇದನ್ನೆಲ್ಲ ತೊಳೆಯೋಣ ಅಂತೇಳಿ ಎಲ್ಲ ಒಂದು ಕಡೆಯಿಂದ ತೊಳೆದಾಕ್ತೆ. ಇನ್ನು ಒಂದು ರೌಂಡು ವಾಷಿಂಗ್ ಮಿಷಿನ್ಗೆ ಹಾಕಬೇಕಿತ್ತು, ಅದು ಕೂಡ ಹಾಕ್ಬಿಟ್ಟು ಬಂದೆ. ಇನ್ನು ವಾಷಿಂಗ್ ಮಿಷಿನ್ ಕಂಪ್ಲೀಟ್ ಆಗೋಷ್ಟರಲ್ಲಿ ತಿಂಡಿಗೆ ರೆಡಿ ಮಾಡೋಣ ಅಂತೇಳಿ ಇವತ್ತು ನನ್ನ ಮಗಳು ಟೊಮೆಟೊ ಚಿತ್ರಾನ್ನ ಬೇಕು ಅಂತ ಕೇಳಿದ್ಲು. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ನೋಡೋಣ ಅಂದ್ಬಿಟ್ಟು ಫಸ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ, ಕಾಯಿ, ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ಇನ್ನು ನಾವು ಸಿಂಪಲ್ಲಾಗಿ ಏನು ಮಾಮೂಲಿ ಚಿತ್ರಾನ್ನಕ್ಕೆ ಏನೆಲ್ಲ ಯೂಸ್ ಮಾಡ್ತೀವಿ ಅದೇ ಇಂಗ್ರೀಡಿಯೆಂಟ್ಸ್ಗೆ ಟೊಮೆಟೊ ಸೇರಿಸೋದು ಅಷ್ಟೇ. ಸೊ ನಾನು ಟ್ರೈ ಮಾಡೋಣ ಅಂತೇಳಿ ಸೊ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಚಿತ್ರಾನ್ನ ಆದ್ರೂ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟಾಗಿರುತ್ತೆ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಈರುಳ್ಳಿಗೆಲ್ಲ ಸ್ವಲ್ಪ ಉಪ್ಪು ಹಿಡೀರಿ ಅಂತೇಳಿ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಇನ್ನು ಅರ್ಶಿನದ ಪುಡಿನೂ ಅಷ್ಟೇ ಇದಕ್ಕೆ ಹಾಕೋತೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಕೆಲವರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಎಣ್ಣೆಗೆ ಹಾಕಿ ಫ್ರೈ ಮಾಡಲ್ಲ, ಡೈರೆಕ್ಟಾಗಿ ಅನ್ನದಲ್ಲಿ ಮಿಕ್ಸ್ ಮಾಡ್ತಾರೆ. ಬಟ್ ನಾನು ಹೇಳೋ ಪ್ರಕಾರ ಸೊ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಿದಷ್ಟು ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಬರಲ್ಲ. ಇನ್ನು ಅರಿಶಿನ ಪುಡಿನೂ ಅಷ್ಟೇ ಡೈರೆಕ್ಟಾಗಿ ಅನ್ನಕ್ಕೆ ಹಾಕಿ ಕಲಿಸ್ತಾರೆ. ಅರಿಶಿನ ಪುಡಿನೂ ನಾವು ಈ ಥರ ಎಣ್ಣೆಗೆ ಹಾಕಿ ಫ್ರೈ ಮಾಡೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಇನ್ನು ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇನ್ನು ಕಡಲೆಬೇಳೆ ಹಾಕಿದ್ದೀನಿ. ಮುಂಚೆನೇ ನಾನು ಕಡಲೆಕಾಯಿ ಬೀಜನ ನೀಟಾಗಿ ಹುರಿದು ಅದನ್ನು ಸಿಪ್ಪೆ ತೆಗೆದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಅದ್ರ ಜೊತೆಗೆ ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಇದು ಕೂಡ ಚಿತ್ರಾನ್ನಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ. ಒಂದೇ ಹದದಲ್ಲಿ ಒಂದೇ ಹದದಲ್ಲೇ ಇರಬೇಕು. ಇನ್ನು ಇದಕ್ಕೆ ಟೊಮೆಟೊ, ನಾನು ಒಂದೇ ಟೊಮೆಟೊ, ದಪ್ಪ ಟೊಮೆಟೊ ಒಂದು ಹಾಕ್ಕೊಂಡಿದ್ದೀನಿ. ಎರಡು ಟೊಮೆಟೊ, ಮೂರು ಟೊಮೆಟೊ ಕೂಡ ಹಾಕೋಬೋದು. ಜಾಸ್ತಿ ಟೊಮೆಟೊ ಹಾಕೋಬಾರ್ದು, ಹಾಕೋಬಿಟ್ರೆ ಅದು ಟೊಮೆಟೊ ಗುಜ್ಜಾಗ್ಬಿಡುತ್ತೆ.
ಸೊ ಇನ್ನು ಟೊಮೆಟೊ ಹಣ್ಣು ಏನಿದೆ ಸ್ವಲ್ಪ ಅದು ಚೆನ್ನಾಗಿ ಬೇಯಬೇಕು. ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ಸೊ ಈರುಳ್ಳಿಗೆ ಹಾಕೋ ಬದಲು ಬೇಕಾದ್ರೆ ಟೊಮೆಟೊ ಕೂಡ ಸ್ವಲ್ಪ ಹಾಕೋಬೋದು, ಏನಿಲ್ಲ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಅದು ಹಸಿ ವಾಸನೆ ಹಾಗೇ ಇರುತ್ತೆ. ಹಸಿ ಹಸಿಗೆ ತಿಂದರೆ ಟೊಮೆಟೊ ಚೆನ್ನಾಗಿರಲ್ಲ. ಸ್ವಲ್ಪ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಇನ್ನು ಟೇಸ್ಟಿಯಾಗಿರುತ್ತೆ. ಸೇಮ್ ನಾವು ಏನು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತೀವಿ, ಸೇಮ್ ಅದಕ್ಕೇ ಟೊಮೆಟೊ ಹಾಕಿದ್ರೆ ಅದು ಟೊಮೆಟೊ ಚಿತ್ರಾನ್ನ ಆಗಿ ಕನ್ವರ್ಟ್ ಆಗುತ್ತೆ ಅಷ್ಟೇ. ಫಸ್ಟು ನಾನು ಇಷ್ಟು ದಿನ ಇದನ್ನು ಟ್ರೈ ಮಾಡಿರಲಿಲ್ಲ. ಕೇಳ್ತಾಯಿದ್ರು ನನ್ನ ಮಗಳು ಟೊಮೆಟೊ ಚಿತ್ರಾನ್ನ ಅಂತ. ನಾನು ತಿಂದಿದ್ದೀನಿ, ಬಟ್ ನಾನೇ ಮಾಡ್ಕೊಂಡು ತಿಂದಿರಲಿಲ್ಲ. ಬೇರೆಯವ್ರ ಮನೇಲಿ ಮಾಡಿಕೊಟ್ಟಿದ್ದನ್ನು ನಾನು ತಿಂದಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಸೊ ಮಾಮೂಲಿ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗಿರೋರಿಗೆ ಟೊಮೆಟೊ ಚಿತ್ರಾನ್ನ ಡಿಫ್ರೆಂಟಾಗಿರುತ್ತೆ. ಇನ್ನು ಚೆನ್ನಾಗಿ ಬೆಂದಿದೆ. ಬೆಂದಿರೋದಕ್ಕೆ ಕಾಯಿ, ಕೊತ್ತಂಬರಿ ಸೊಪ್ಪು, ಇನ್ನು ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು. ಎಷ್ಟು ಬೇಕು ನಮಗೆ ಹುಳಿ ಅಷ್ಟು ಹಾಕ್ಕೊಡೋದು ಅಷ್ಟೇ. ಇನ್ನು ಇದಕ್ಕೇ ನಾನೇನು ಕಡಲೆಕಾಯಿ ಬೀಜ ನಾನು ಇದಕ್ಕೆ ಆ್ಯಡ್ ಮಾಡೋದಿಲ್ಲ, ಯಾಕಂದರೆ ನಮ್ಮಲ್ಲಿ ಎಲ್ಲರೂ ಕಡಲೆಕಾಯಿ ಬೀಜ ತಿನ್ನೋದಿಲ್ಲ. ಹಾಗಾಗಿ ಸಪ್ರೇಟಾಗಿ ಅದನ್ನು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಯಾರಿಗೆ ಬೇಕು ಅವ್ರು ಮಾತ್ರ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಅಂಥೇಳಿ. ನೋಡಿ, ಇದೆಲ್ಲ ಚೆನ್ನಾಗಿ ಇದಾಗಿದೆ. ದಪ್ಪು ನಿಂಬೆಹಣ್ಣು ತಂದಿದ್ದೆ, ಸೊ ಅದು ಚೆನ್ನಾಗಿ ರಸ ಬಿಡ್ತಾಯಿದೆ. ಸರಿ ಅಂಥೇಳಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇನ್ನು ಬಿಸಿ ಅನ್ನನ ಮಾಡಿಟ್ಕೊಂಡಿದ್ದು, ಸ್ವಲ್ಪ ಹಾರಬೇಕದು. ನೋಡಿ, ಕಡಲೆಕಾಯಿ ಬೀಜನೂ ನೀಟಾಗೆಲ್ಲ ಸಿಪ್ಪೆ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಯಾರಿಗೆ ಬೇಕು ಅವ್ರಿಗೆ ಸೊ ತಟ್ಟೆಗೇ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ಎಲ್ಲ ಫುಲ್ಲು ಬಿಸಿಯನ್ನು ಮಿಕ್ಸ್ ಮಾಡಿದೆ. ಬಿಸಿಯನ್ನು ಮಿಕ್ಸ್ ಮಾಡಿ ಜೊತೆಗೆ ಕಡಲೆಕಾಯಿ ಬೀಜ ಮೇಲೆ ಉದುರಿಸ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ. ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ ಇತ್ತು, ಅದನ್ನು ಕೊಟ್ಟೆ. ಸೊ ನಾನು ತಿಂಡಿ ತಿಂದ್ಕೊಂಡೆ. ಇನ್ನು ನಾನು ತಿಂಡಿ ತಿನ್ನೋಷ್ಟರಲ್ಲೇ ಆಲ್ರೆಡಿ ಸಂಪ್ ಕ್ಲೀನ್ ಮಾಡೋರು ಬಂದರು. ನನ್ನ ಕೈಲಿ ಆದಷ್ಟು ನಾನು ಸಂಪ ನೀರನ್ನು ಖಾಲಿ ಮಾಡಿದ್ದೀನಿ ಎಷ್ಟಾಗತ್ತಷ್ಟು. ಯಾಕಂದರೆ ಮರ್ತುಬಿಟ್ಟು ಅದನ್ನು ಕರೆಕ್ಟಾಗಿ ನಿಲ್ಲಿಸಿರಲಿಲ್ಲ. ನಮ್ಮನೆ ಸಂಪು ಖಾಲಿ ಆಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಆದರೂ ನಾವು ಯೂಸ್ ಮಾಡಬೇಕು. ಬಟ್ ಸರಿಯಾಗಿ ನಿಲ್ಲಿಸಿರಲಿಲ್ಲ ನೀರು ಬರೋದನ್ನು. ಅದು ಏನಾಗಿದೆ, ಅರ್ಧ ಬರ್ಧ ನಿಲ್ಲಿಸಿರೋದ್ರಿಂದ ಫುಲ್ ತುಂಬೋಗಿತ್ತು. ನಾನೂ ನೆನ್ನೆ ರಾತ್ರಿಯಿಂದ ಇವತ್ತು ಸುಮಾರು ಎಷ್ಟು ಕೆಲಸಗಳು ಸಾಧ್ಯ ನೀರಿಂದ ಆಗುವಂಥ ಕೆಲಸಗಳು ಸೊ ಆದಷ್ಟು ಮಾಡ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಟ್ಯಾಂಕ್ ನೀರಷ್ಟು ನೀರನ್ನ ಖಾಲಿ ಮಾಡಿದ್ದೀನಿ. ಬಟ್ ಇನ್ನೂ ಇದೆ. ನೋಡಿ, ಇವರು ಸಂಪ್ ಕ್ಲೀನ್ ಮಾಡೋರು ಪ್ರತಿ ವರ್ಷ ಇವರೇ ನಮಗೆ ಸಂಪ್ ಕ್ಲೀನ್ ಮಾಡಿಕೊಡೋದು. ಅರ್ಧ ಗಂಟೆಲಿ ತುಂಬ ನೀಟಾಗಿ ಕ್ಲೀನ್ ಮಾಡ್ತಾರೆ, ಗೊತ್ತೇ ಆಗೋದಿಲ್ಲ. ನೋಡಿ ಎಷ್ಟು ಕೆಟ್ಟದಾಗಿದೆ ಕೆಳಗಡೆ ನೀರು, ಅಂದರೆ ಎಷ್ಟು ಗಲೀಜಾಗಿದೆ. ಅದು ತಿಳಿಯಾಗಿರುತ್ತಲ್ಲ, ಗೊತ್ತಾಗೋದಿಲ್ಲ. ತೆಗಿಬೇಕಾದ್ರೆ ನೋಡಿ ಎಲ್ಲ ಗಲೀಜು ಸಮೇತ ಇವ್ರು ಆಚೆ ತೆಗಿತಾರೆ. ಸೊ ಅದು ಎಲ್ಲ ಈ ಥರ ಇದೆ ನೀರು. ಸೊ ಪ್ರತಿ ವರ್ಷ ಇವ್ರ ಕೆಲೆನೇ ನಾವು ಮೂರು ಜನದ ಮನೆಯಲ್ಲೂ ಕೂಡ ಮಾಡಿಸೋದು. ಸೊ ಹಾಗಾಗಿ ಇವರೇ ಬರ್ತಾರೆ. ಅರ್ಧ ಗಂಟೆ ಫಸ್ಟು ಮೇಲ್ಗಡೆ ಟ್ಯಾಂಕ್ನೆಲ್ಲ ನೀಟಾಗಿ ತೊಳೆದು ಅಲ್ಲಿಗೆ ನೀರು ತುಂಬಿಸ್ತಾರೆ. ಅದಾದಮೇಲೆ ಇಲ್ಲಿ ಕ್ಲೀನಿಂಗಿಗೆ ಎಷ್ಟು ನೀರು ಬೇಕು ಅದನ್ನೆಲ್ಲ ಒಂದು ಕಡೆ ಅವರೇ ಇಟ್ಕೊಡ್ತಾರೆ. ಅದಾದಮೇಲೆ ನೀಟಾಗಿ ಪೂರ್ತಿ ಕ್ಲೀನ್ ಮಾಡ್ತಾರೆ. ಸೊ ಇವರು ಬ್ರಷ್ ತೊಗೊಂಡು ಕೈಯಲ್ಲೆಲ್ಲ ಉಜ್ಜೋದಿಲ್ಲ, ಅದಕ್ಕೆ ಅಂತಲೇ ಗನ್ ಶೂಟರಲ್ಲಿ ಒಂದು ನೀರನ್ನ ಬಿಡೋ ರೀತಿ ತಂದಿದ್ದಾರೆ. ಸೊ ಅದರಲ್ಲಿ ಒಂದು ಕಡೆಯಿಂದ ನೀಟಾಗಿ ಬಿಟ್ಕೊಬರ್ತಾರೆ ನೀರನ್ನ, ಒಂದು ಚೂರು ಕಲೆ ಇರಲ್ಲ, ನೀಟಾಗಿ ಬರುತ್ತೆ. ಸೊ ಬೇಗ ಕೂಡ ಆಗತ್ತೆ.
ನೋಡಿ, ತುಂಬ ನೀರಿತ್ತು ಸಂಪಲ್ಲಿ, ಅದನ್ನೆಲ್ಲ ಪೂರ್ತಿ ಡೈರೆಕ್ಟಾಗಿ ಡ್ರೈನೇಜ್ಗೆ ಬಿಡ್ತಾ ಇದ್ದಾರೆ. ಯಾಕಂದರೆ ಇಷ್ಟು ನೀರು ನಾವಾದರೆ ಬಕೆಟಲ್ಲಿ ತುಂಬಿ ಆಚೆ ಹಾಕಬೇಕಿತ್ತು. ಇನ್ನು ಅಂತೂ ಇಂತೂ ಸಂಪ್ ಕ್ಲೀನ್ ಆಯಿತು. ಇನ್ನು ನನಗೂ ಆಫೀಸಿಗೆ ಲೇಟ್ ಆಗ್ತಾಯಿತ್ತು ಅಂತೇಳಿ ನಾನು ಆಫೀಸಿಗೆ ಹೊರಟೆ. ಇನ್ನೆಲ್ಲ ಮನೇಲಿ ಬೆಳಗ್ಗೆನೇ ಇದ್ದಿರೋದ್ರಿಂದ ಬೇಗ ಎಲ್ಲ ಕೆಲಸ ಆಗಿತ್ತು. ಇನ್ನು ಆಫೀಸ್ಗೆ ಹೋಗಿ ಆಫೀಸಲ್ಲೂ ನನಗೇನು ಅಷ್ಟೇನು ಜಾಸ್ತಿ ವರ್ಕ್ ಇರಲಿಲ್ಲ. ಸಿಂಪಲ್ಲಾಗೆಲ್ಲ ಫಾಲೋಅಪ್ ಮಾಡಿ ಏನೇನಿತ್ತು ಮುಗಿಸ್ಕೊಂಡು ಸೊ ಮಾರ್ಕೆಟ್ಗೆ ಅಂತೇಳಿ ಬಂದೆ. ಮಾರ್ಕೆಟ್ಗೆ ಅಂದರೆ ನಾನು ತರಕಾರಿ ಹೂವಿನ ಮಾರ್ಕೆಟ್ಗೆಲ್ಲ, ಸೊ ಬಟ್ಟೆ ಅಂಗಡಿಗೆ ಅಂತೇಳಿ. ಸೊ ಇದು ಮನ್ನಾರ್ಸ್ ರೋಡು, ಮನ್ನಾರ್ಸ್ ರೋಡಲ್ಲಿ ಮೇನ್ ರೋಡ್ ಇದು. ನಾವೇನು ಮಾರ್ಕೆಟ್ಗೆ ಹೋಗ್ತೀವಿ ಅದು ಆಪೋಸಿಟ್ ರೋಡು. ಇಲ್ಲಿ ಇಂದ್ರ ಕೆಫೆ ಕೂಡ ಇದೆ. ಜರ್ಕಿನ್ ಲಾಸ್ಟ್ ಟೈಮ್ ನಾನು ಇಲ್ಲೇ ತೊಗೊಂಡಿದ್ದು. ಲಾಸ್ಟ್ ಟೈಮ್ ನ್ಯೂ ಇಯರಲ್ಲೂ ಬಟ್ಟೆ ಕೂಡ ಇಲ್ಲೇ ತೊಗೊಂಡಿದ್ದು. ಡೈಲಿ ವೇರ್ಗೆ ನನಗೆ ಆಫೀಸ್ ವೇರ್ಗೆ ತುಂಬಾ ಚೆನ್ನಾಗಿ ಬಟ್ಟೆಗಳು ಸಿಗುತ್ತೆ. ಸೊ ಮಕ್ಕಳಿಗೆ ಫ್ರಾಕ್ ಟೈಪಲ್ಲಿ ಅಂದರೆ ತುಂಬ ಚೆನ್ನಾಗಿ ಸಿಗುತ್ತೆ. ಲಾಸ್ಟ್ ಟೈಮ್ ನನಗೆ ಜೀನ್ಸ್ ಟಾಪ್ಗಳು ಕೂಡ ಈ ಕಡೆನೇ ಇಲ್ಲೇ ತೊಗೊಂಡಿದ್ದು, ಅದು ಚೆನ್ನಾಗಿ ಸಿಕ್ತು ನನಗೆ. ತುಂಬ ಏನು ಕಾಸ್ಟ್ಲಿ ಇರೋದಿಲ್ಲ, ಮೀಡಿಯಮ್ ಆಗಿರುತ್ತೆ. ಸೊ ನನಗಂತೂ ಆರಾಮಾಗಿ ಸಿಕ್ಸ್ ಟು ಒನ್ ಇಯರ್ನೇ ಹೇಳ್ಬೋದು, ಸಿಕ್ಸ್ ಮಂತ್ಸ್ ಅಲ್ಲ, ಒನ್ ಇಯರೇ ಆರಾಮಾಗಿ ಯೂಸ್ ಮಾಡ್ಬೋದು. ಕಂಫರ್ಟಬಲ್ ಆಗಿರುತ್ತೆ, ಯಾವ ಕಲರ್ಸು ಹೋಗೋದಿಲ್ಲ. ಜೊತೆಗೆ ಸ್ವಲ್ಪ ನಾವು ದೊಡ್ಡ ಶೋರೂಮಲ್ಲಿ ಹೋಗಿ ತೊಗೊಳೋದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಇಲ್ಲೇ ಜಾಸ್ತಿ ಯೂಸ್ ಮಾಡೋದು, ತೊಗೊಳ್ಳೋದು. ಅಂದರೆ ಡೈಲಿ ವೇರ್ಗಂತೂ ಜಾಸ್ತಿ ಇಲ್ಲೇ ಚೆನ್ನಾಗಿರುತ್ತೆ, ಎಲ್ಲ ಕಲರ್ಸ್ಗಳು ಸಿಗುತ್ತೆ. ಈಗಂತೂ ಎಲ್ಲ ರೀತಿ ಬಂದಿದೆ, ಅನಾರ್ಕಲಿ ಇರ್ಬೋದು, ಸೈಡ್ ಕಟ್ಟಿಂಗ್ ಟಾಪ್ಸ್ಗಳಿರ್ಬೋದು, ಫ್ರಾಕ್ಗಳಿರ್ಬೋದು, ಲಾಂಗ್ ಫ್ರಾಕ್ ಇರ್ಬೋದು. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂದರೆ ಇಲ್ಲಿ ಬಂದ್ರಂತೂ ತುಂಬಾ ಕನ್ಫ್ಯೂಷನ್ ಆಗಿಬಿಡುತ್ತೆ ನನಗೆ, ಯಾವ ಥರ ತೊಗೊಳ್ಳೋದು ಯಾವ ಥರದ್ದು ಬಿಡೋದು ಅಂತೇಳಿ. ಒಂದೊಂದು ಸಲಕ್ಕೆ ಏನಾಗುತ್ತೆ, ಒಂದು ಎರಡು ಮೂರು ತುಂಬ ಫ್ರಾ ಇದು ಟಾಪ್ಸ್ಗಳು ಇಷ್ಟ ಆಗಿಬಿಡುತ್ತೆ, ಯಾವ ತೊಗೊಳ್ಳೋದು ಅಂತಲೇ ಗೊತ್ತಾಗಲ್ಲ. ಲಾಸ್ಟ್ ಟೈಮ್ ಕೂಡ ಹಾಗೆ ಆಯಿತು ನನಗೆ. ನ್ಯೂ ಇಯರಲ್ಲೇ ಒಂದು ಟಾಪ್ ತೊಗೋಬೇಕು ಅಂತ ಬಂದೆ, ಬಟ್ ಎರಡು ಮೂರು ಟಾಪ್ ಇಷ್ಟ ಆಯಿತು, ಒಟ್ಟಿಗೆ ಮೂರು ತೊಗೊಂಡು ಹೋದೆ. ಅದರಲ್ಲಿ ನಾನು ಎರಡು ಹಾಕ್ಕೊಂಡೆ, ನನ್ನ ಮಗಳೊಂದು ಹಾಕ್ಕೊಂಡ್ಳು. ನ್ಯೂ ಇಯರ್ಗೊಂದು, ಸಂಕ್ರಾಂತಿಗೊಂದು, ಲೈಕ್ ಆ ಥರ ಡಿವೈಡ್ ಮಾಡ್ಕೊಂಡು ಇಟ್ಟಿದ್ದಾಯಿತು. ಇವಾಗಲೂ ಕೂಡ ನನಗೆ ಒಂದು ಪ್ಯಾಟ್ರನ್ ತುಂಬಾ ಇಷ್ಟ ಆಯಿತು, ಬಟ್ ಕಲರ್ ನಾನು ಆಲ್ರೆಡಿ ನನ್ನ ಹತ್ರ ಇದೆ ಆ ಕಲರು. ಸೊ ಬೇರೆ ಕಲರ್ನ ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ಎರಡು ಮೂರು ಅಂಗಡಿ ನೋಡಿದೆ, ಎರಡು ಮೂರು ಅಂಗಡಿಲೂ ಸೇಮ್ ಪ್ಯಾಟ್ರನ್ ಇದೆ, ನನಗೆ ಬೇಕಾಗಿರೋ ಕಲರಲ್ಲಿ ಸಿಗ್ತಾ ಇಲ್ಲ. ಜೊತೆಗೆ ಒಂದಕ್ಕಿಂತ ಒಂದು ರೇಟಲ್ಲಿ ಕೂಡ ವ್ಯತ್ಯಾಸ ಇದೆ. ಇವಾಗಂತೂ ಸೆಟ್ ಡ್ರೆಸ್ಗಳು ತುಂಬಾ ಬಂದಿದೆ. ಸೊ ಮೊದಲಾದರೆ ಒಂದು ಟಾಪು, ಲೆಗ್ಗಿನ್ಸು, ಒಂದು ವೇಲು, ಲೈಕ್ ಈ ಥರ ಬೇರೆ ಬೇರೆ ತೊಗೋಬೇಕಿತ್ತು. ಬಟ್ ಈಗ ಫುಲ್ ಸೆಟ್ ಡ್ರೆಸ್ಗಳೇ ಅಷ್ಟೇ ರೇಟಿಗೆ ಸಿಗ್ತಾಯಿದೆ. ನಾವೇನು ಚೆನ್ನಾಗಿರೋದೊಂದು ಟಾಪ್ ತೊಗೋತೀವಿ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡು, ಅದೇ ಬೆಲೆಗೆ ಫುಲ್ ಒಂದು ಸೆಟ್ಟು ಡ್ರೆಸ್ ಬರ್ತಾಯಿದೆ. ನನಗೇನೋ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ಅದು ನೋಡಿದ್ರೆ, ಬಟ್ ಟಾಪ್ ತೊಗೊಂಡ್ರೇ ಚೆನ್ನಾಗಿರುತ್ತೆ. ಕೆಲವರು ಸೆಟ್ಟು ಡ್ರೆಸ್ನು ಇಷ್ಟಪಡ್ತಾರೆ. ಸೊ ಹೊಲಿಯೋಕ್ಕೆ ಕೊಡೋ ಕೂಲಿ ಬದಲು ಇದರಲ್ಲೇ ತೊಗೋಬೋದು ಅಂತ ಲೈಕ್ ಮಾಡೋರು ಕೂಡ ತೊಗೋತಾರೆ. ಸೊ ನನಗೆ ಇಲ್ಲಿ ಈ ಸೈಡು ಎಲ್ಲುವೆ ನನಗೆ ಬೇಕಾಗಿದ್ದು ಯಾವುದೂ ಸಿಗಲಿಲ್ಲ. ಅಂದರೆ ನನಗೆ ಇದೇ ಥರ ಬೇಕು ಅಂತಲ್ಲ, ಇರೋದ್ರಲ್ಲಿ ಹೊಸದೇನಿದೆ ಅದನ್ನು ನೋಡೋಣ ಅಂತೇಳಿ ಅಷ್ಟೇ. ತೊಗೊಳ್ಳೇಬೇಕು ಅಂತೇನು ಏನಿಲ್ಲ, ಫ್ರೀ ಇದ್ನಲ್ಲ ಒಂದು ಜೊತೆ ತೊಗೊಳ್ಳೋಣ ಅಂತ ಅಷ್ಟೇ.
ಸುಮಾರು ಕಡೆ ನೋಡಿದೆ ನಾನಂತೂ, ಎಲ್ಲ ರಿಪೀಟೆಡ್ಸ್ ಇದೆ, ಕಲರ್ ವೈಸ್ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಒಂದು ಪ್ಯಾಟ್ರನು, ಬಟ್ ನನಗೆ ಬ್ಲ್ಯಾಕ್ ಕಲರಲ್ಲಿ ಬೇಕಿತ್ತು. ಸೊ ಆ ಬ್ಲ್ಯಾಕ್ ಕಲರಲ್ಲಿ ಸಿಗಲಿಲ್ಲ. ಪಿಂಕು ಲೈಕ್ ರೆಡ್ಡು, ಈ ಪಿಂಕು ರೆಡ್ ಅಂತೂ ಎಲ್ಲ ಕಡೆ ಇತ್ತು. ಜಾಸ್ತಿ ಇವಾಗ ಪಿಂಕ್ ಕಾಂಬಿನೇಷನ್ ಜಾಸ್ತಿ ಇಷ್ಟಪಟ್ಟು ತೊಗೋತಾರೆ. ನೋಡಿ, ಇಲ್ಲೂ ಇದೆ, ಚೆನ್ನಾಗಿದೆ. ನನಗೆ ಬೇಕಾಗಿರೋ ಪ್ಯಾಟ್ರನ್ ಇಲ್ಲೂ ಇದೆ, ಬಟ್ ಕಲರ್ಸ್ ಇಲ್ಲ. ರೆಡ್ ಇದೆ, ಪಿಂಕ್ ಇದೆ. ರೆಡ್ ಜಾಸ್ತಿ ಇತ್ತು ಇಲ್ಲಿ. ಇನ್ನು ಬ್ಲೌಸ್ ಪೀಸ್ಗಳಂತೂ ಕಲರ್ಫುಲ್ಲಾಗಿ ಎಲ್ಲ ಕಡೆ ಚೆನ್ನಾಗಿ ಬಂದಿದೆ. ಸೊ ನನ್ನ ಮಗಳಿಗೆ ಜಾಸ್ತಿ ನಾನು ವೆಲ್ವೆಟ್ ಬ್ಲೌಸ್ಗಳು ಹೊಲ್ಸೋದು ಇಲ್ಲೇ ತೊಗೊಳ್ಳೋದು. ನೋಡಿ, ಇಲ್ಲೂ ಫ್ರಾಕ್ಗಳು ಸಖತ್ತಾಗಿದೆ, ರೆಡಿ ಡ್ರೆಸ್ಗಳಿದೆ. ರೆಡಿ ಡ್ರೆಸ್ಗಳ ಜೊತೆಗೆ ಟಾಪು ವೇಲು ಅವೆರಡೇ ಕೂಡ ಬರ್ತಾಯಿದೆ ಇವಾಗ, ಅದು ಚೆನ್ನಾಗಿದೆ. ನೋಡಿ, ಇದೆಲ್ಲ ಚೆನ್ನಾಗಿದೆ. ನನಗೆ ಕಲರ್ ಯಾಕೋ ಇಷ್ಟ ಆಗ್ತಾ ಇಲ್ಲ. ಸೊ ಕೆಳಗಡೆನೂ ತುಂಬ ಟಾಪ್ಸ್ಗಳು ಹಾಕಿದ್ದಾರೆ. ನನಗೆ ಬೇಕಾಗಿರೋ ಪ್ಯಾಟ್ರನ್ ನೋಡೋಣ ಅಂತೇಳಿ ಇಲ್ಲೂ ಒಂದು ಎರಡು ಮೂರು ನೋಡಿದೆ. ಯಾಕೆಂದರೆ ಲಾಸ್ಟ್ ಟೈಮ್ ನಾವು ತೊಗೊಂಡಿದ್ದು ಟಾಪು ಒಂದು ಟಾಪು ಇಲ್ಲೇ, ಅದು ಚೆನ್ನಾಗಿ ಸಿಕ್ತು ನನಗೆ. ಸೊ ಅಲ್ಲೂ ನನಗೆ ಬೇಕಾಗಿದ್ದು ಸಿಗಲಿಲ್ಲ. ಸೊ ಮುಂದೆ ನೋಡೋಣ ಅಂತೇಳಿ ಬಂದೆ. ಇಲ್ಲೂ ಸಾಕಷ್ಟು variety of dress materials, long frock, so ಮಕ್ಕಳಿಗೆ ಫ್ರಾಕ್ಗಳು ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಈ ಏರಿಯಾ ಬಂದರೆ ಒಂದು ಎರಡು ರೌಂಡು ಓಡಿದ್ರೆ ನಮಗೆ ಬೇಕಾಗಿರೋದು ವೆರೈಟಿ ಆಫ್ ಟಾಪ್ಗಳು ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಒಂದೇ ಕಡೆ ನೋಡಬಾರ್ದು, ಒಂದು ಎರಡು ಮೂರು ಕಡೆ ನೋಡಬೇಕು. ಜೊತೆಗೆ ನನಗೆ ನೋಡ್ದಂಗೆ ಈ ಸಲ ಒಂದೇ ಟಾಪು ನಾನು ಇಷ್ಟಪಟ್ಟಿದ್ದು ಟಾಪು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ರೇಟಲ್ಲೂ ಕೂಡ ಅಂದರೆ ಬೆಲೆಯಲ್ಲಿ ವ್ಯತ್ಯಾಸನ ಇತ್ತು. ಒಂದು ಕಡೆ ಸ್ವಲ್ಪ ಕಡಿಮೆ ಹೇಳಿದ್ರು, ಇನ್ನೊಂದು ಕಡೆ ಸ್ವಲ್ಪ ಜಾಸ್ತಿ ಹೇಳಿದ್ರು. Same top, same colour, same pattern. ನನಗೆ ಬೇಕಾಗಿರೋದು ಬ್ಲ್ಯಾಕ್ ಕಲರ್ ಆಗಿತ್ತು, ಬ್ಲ್ಯಾಕ್ ಕಲರ್ ಮಾತ್ರ ಸಿಗಲಿಲ್ಲ. ಬ್ಲ್ಯಾಕ್ ಕಲರು ಇದೆ ನನ್ನ ಹತ್ರ, ಬಟ್ಟು ಆ ಒಂದು ಪ್ಯಾಟ್ರನ್ ಇತ್ತು ಬ್ಲ್ಯಾಕ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಬ್ಲ್ಯಾಕ್ ಹುಡ್ಕೋಣ ಅನ್ನೋದಿತ್ತು. ಇನ್ನು ಬ್ಲ್ಯಾಕ್ ಸಿಗಲಿಲ್ಲ, ಹಾಗಾಗಿ ಬೇರೆ ಪ್ಯಾಟ್ರನ್ ಏನಾದ್ರು ನೋಡೋಣ ಅಂತೇಳಿ ಅದನ್ನು ಕೂಡ ನೋಡಿದೆ. ಇನ್ನೊಂದು ಅನಾರ್ಕಲಿ ಒಂದು ಚೆನ್ನಾಗಿ ಇಷ್ಟ ಆಯಿತು, ಬಟ್ ಅದು ಕೂಡ ನನ್ನ ಒಂದು ಸೈಜ್ ಸಿಗಲಿಲ್ಲ. ಕಲರ್ಸ್ ಇಷ್ಟ ಆಯಿತು, ಪ್ಯಾಟ್ರನ್ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ, ಡಿಫ್ರೆಂಟಾಗೂ ಕೂಡ ಇತ್ತು. ಬಟ್ ನನಗೆ ಬೇಕಾಗಿದ್ದಂತಹ ಸೈಜಲ್ಲಿ ಅದು ಸಿಗಲಿಲ್ಲ. ಇನ್ನು ಸರಿ ಅಂತೇಳಿ ಇನ್ನು ನೆಕ್ಸ್ಟು ನೋಡೋಣ ಅಂತೇಳಿ ಹೊರಟಿದ್ದೆ. ಲಾಂಗು ಫ್ರಾಕ್ಗಳಂತೂ ಈ ಸಲ ತುಂಬಾ ವೆರೈಟೀಸ್ ಆಗಿದೆ. ಕಾಲೇಜ್ಗೆ ಹೋಗೋರಿಗೆ, ಕಾಲೇಜ್ಗೆ ಈ ಥರ ಎಲ್ಲ ಹಾಕ್ಕೊಂಡು ಹೋಗೋರ್ಗಂತೂ ಒಳ್ಳೊಳ್ಳೆ ಟಾಪ್ಗಳಿದೆ. ಸೊ ಹಾಗಾಗಿ ಇಲ್ಲಿ ಹೆಚ್ಚು ಬರೋದೇ ಕಾಲೇಜ್ ಹುಡುಗಿರು. ನಾನು ನೋಡಿರೋ ಮಟ್ಟಿಗೆ ಹೆಚ್ಚು, ಅದರಲ್ಲೂ ಸ್ಯಾಟರ್ಡೆ ಸಂಡೇ ಅಂತೂ ತುಂಬಾ ತುಂಬಿರ್ತಾರೆ. ಸ್ಲಿಪ್ಪರ್ಸ್ ಇರ್ಬೋದು, ಪರ್ಸ್ಗಳಿರ್ಬೋದು, ಛತ್ರಿ ಇರ್ಬೋದು, ಮೇಕಪ್ ಐಟಮ್ಸ್ ಇರ್ಬೋದು, ಶೂಗಳಿರ್ಬೋದು, ಈ ಥರ ತುಂಬ ಐಟಮ್ಸ್ಗಳು ಇಲ್ಲೆಲ್ಲ ಇರುತ್ತೆ. ಸೊ ಹೆಚ್ಚು ಅವರು ತೊಗೊಳೋದೇ ಕಾಲೇಜ್ಗೆ ಹೋಗೋ ಹುಡುಗಿರು ಇಲ್ಲೇ. ಯಾಕಂದರೆ ಶೋರೂಮಲ್ಲಿ ಒಂದು ಡ್ರೆಸ್ ತೊಗೊಳ್ಳೋ ಬದಲು ಇಲ್ಲಿ ನಾಲ್ಕು ಜೊತೆ ಬರುತ್ತೆ ಅಂತೇಳಿ ತೊಗೋತಾರೆ.
ನಾನು ನನಗೆ ಕೆಲವೊಂದು ಕಲರ್ ಇಷ್ಟ ಆಯಿತು, ಬಟ್ ರೆಡಿ ಡ್ರೆಸ್ಸು ನನಗೆ ಡೈಲಿ ಆಫೀಸ್ಗೆ ಹೋಗೋಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಟಾಪ್ಗಳು ಲಗ್ಗಿನ್ಸ್ಗಳು ತೊಗೊಂಡ್ರೆ ನನಗೆ ಕಂಫರ್ಟಬಲ್ ಆಗಿರುತ್ತೆ, ಎಲ್ಲ ಕಡೆ ಹಾಕ್ಕೊಂಡು ಹೋಗ್ಬೋದು ಸಿಂಪಲ್ಲಾಗಿ. ನೋಡಿ, ಇದು ಇಷ್ಟ ಆಯಿತು ನನಗೆ. ಇದೆಲ್ಲ ಲಾಂಗ್ ಫ್ರಾಕ್ಗಳು. ಇದೊಂದು ಶೋರೂಮ್ ಥರ ಇಟ್ಕೊಂಡಿದ್ದಾರೆ, ಪೂರ್ತಿ ಎಲ್ಲ ಟಾಪ್ಗಳು, ಅನಾರ್ಕಲಿ ಟಾಪ್ಸ್ಗಳು, ಜೀನ್ಸ್ಗಳಲ್ಲೂ ಕೂಡ ವೆರೈಟಿ ಅಪ್ಸ್ ಇದೆ. ಸೊ ವೆರೈಟಿ ಅಂದರೆ ಕಲ್ ಕಲರ್ ಜೀನ್ಸ್ ಟೈಪ್ಸಲ್ಲಿದೆ, ಜಗ್ಗಿನ್ಸಲ್ಲಿದೆ. ಸೊ ಅದೆಲ್ಲ ಸಖತ್ ಇಷ್ಟ ಆಯಿತು. ಇದೆಲ್ಲ ನಾರ್ಮಲ್ ಟಾಪ್ಗಳಾಯಿತು ನೋಡಿ, ಪೂರ್ತಿ ಇದೆಲ್ಲ ಅನಾರ್ಕಲಿ ಸೆಟ್ಟು, ಮೇಲ್ಗಡೆ ಇರೋದೆಲ್ಲ ಜಗ್ಗಿನ್ಸು, ಕಲ್ ಕಲರ್ ಜಗ್ಗಿನ್ಸ್ ಇದೆ. ಅದಂತೂ ಸಖತ್ ಇಷ್ಟ ಆಯಿತು ನನಗೆ. ನನಗೆ ಬೇಕಾಗಿರೋ ಟಾಪ್ ಮಾತ್ರ ಇಲ್ಲಿಲ್ಲ, ಬಟ್ಟು ಬೇರೆ ಬೇರೆ ವೆರೈಟೀಸ್ ಟಾಪ್ಗಳಂತೂ ತುಂಬಾ ಇದೆ. ಬಟ್ ಇದೆಲ್ಲ ನನಗೆ ನನಗಿಷ್ಟ ಆಗಿದ್ದು ನನ್ನ ಹತ್ರ ಇರೋ ಕಲರ್ಸ್ ಎಲ್ಲ ಸಿಗುತ್ತೆ. ಮತ್ತು ಇಲ್ಲಾಂದರೆ ನನಗೆ ಸೈಜ್ ಸಿಗ್ತಾಯಿಲ್ಲ, ಜೊತೆ ಕಲರ್ ಸಿಗ್ತಾಯಿಲ್ಲ. ಮತ್ತು ಕಲರು ಸಿಕ್ಕಿ ಅದೇ ಪ್ಯಾಟ್ರನು ಎಲ್ಲ ಸಿಕ್ಕಿದ್ರೆ ಒಂದಕ್ಕಿಂತ ಒಂದು ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ ಇಲ್ಲಿ ಒಂದು ಶೋರೂಮಲ್ಲಿ. ನೋಡೋಣ, ಹೇಗಿದ್ರು ಆರಾಮಾಗಿ ಫ್ರೀ ಇದ್ದೀನಿ, ಒಂದೆರಡು ರೌಂಡ್ ನೋಡೋದ್ರಲ್ಲಿ ತಪ್ಪಿಲ್ಲ ಅಂತೇಳಿ ನೋಡಿದೆ. ಕೊನೆಗೂ ನನಗೆ ಬೇಕಾಗಿರೋದು ಒಂದು ಟಾಪು ಸಿಕ್ತು, ಚೆನ್ನಾಗಿದೆ. ಸೊ ನನಗದು ಕಲರ್ ವೈಸಲ್ಲೂ ಇಷ್ಟ ಆಯಿತು. ಕಾಲರ್ ಚೇಂಜ್ ಇದೆ, ನಾನು ಯೂಶ್ವಲಿ ಯೂಸ್ ಮಾಡೋ ಕಾಲರ್ಗೆ ಡಿಸೈನ್ಗಿಂತ ಇದು ಡಿಫ್ರೆಂಟಾಗಿದೆ. ಸೊ ಇಷ್ಟ ಆಯಿತು. ಲಾಂಗ್ ಇದು ಟಾಪು ವಿತ್ ವೇಲಿತ್ತು. ಸೊ ಈ ಥರ ನಾನು ತೊಗೊಂಡೇ ಇರಲಿಲ್ಲ, ಫಸ್ಟ್ ಟೈಮ್ ಇಲ್ಲೇ ತೊಗೋತಾ ಇರೋದು, ಇಷ್ಟ ಆಯಿತು. ಇನ್ನು ಮುಂದೆ ನಾನು ಇಲ್ಲಿ ಗಾಡಿ ನಿಲ್ಲಿಸಿದ್ದೆ, ನಿಲ್ಲಿಸಿರೋ ಗಾಡಿ ಹತ್ರ ಹೋಗೋಣ ಅಂತೇಳಿ ಹೊರಟಿದ್ದೆ. ಇಲ್ಲೂ ತುಂಬಾ ಚೆನ್ನಾಗಿದೆ ಟಾಪ್ಗಳು. ಫಸ್ಟು ಜಾಸ್ತಿ ಈ ಥರ ಟಾಪ್ಗಳು, ವೆರೈಟೀಸ್ ಟಾಪ್ಗಳನ್ನ ಹಾಕೋ ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ ಇವರು. ಇದಾದಮೇಲೆ ಇವರು ನೋಡಿಕೊಂಡು ಈಗ ತುಂಬ ಅಂಗಡಿಗಳೆಲ್ಲ ಆಗಿದೆ. ಶಾರ್ಟ್ ಫ್ರಾಕ್ ಇರ್ಬೋದು, ನನಗೆ ಜೀನ್ಸ್ ಟಾಪ್ಗಳೆಲ್ಲ ಅದೆಲ್ಲ ತೊಗೊಂಡಿದ್ದೆ ಈ ಒಂದು ಕಡೆ. ಇಲ್ಲಿ ನೋಡಿ, ಸು ಫುಲ್ಲು ಸೆಟ್ಟು ಡ್ರೆಸ್ ತಂದಿದ್ದಾರೆ, ಫ್ರಾಕ್ಗಳು ತಂದಿದ್ದಾರೆ. ಎದುರುಗಡೆ ಸ್ಲಿಪ್ಪರು, ಶೂ ಅಂಗಡಿ, ಇನ್ನರ್ವೇರ್ಸು ಎಲ್ಲ ಚೆನ್ನಾಗಿದೆ. ಇನ್ನು ನನಗೆ ಬೇಕಾಗಿರೋದು ಒಂದು ಇಷ್ಟ ಆಯಿತು ನೋಡಿದ ತಕ್ಷಣ, ಹಾಗಾಗಿ ಟಾಪ್ ತೊಗೊಂಡು ಬಂದೆ. ಹಾಕಿ ನೋಡೋಣ ಅಂತೇಳಿ ಹಾಕಿ ನೋಡಿದೆ, ಸ್ವಲ್ಪ ಲೂಸ್ ಇತ್ತು, ಸ್ವಲ್ಪ ಏನು ಜಾಸ್ತಿನೇ ಲೂಸ್ ಇತ್ತು. ಈ ಪ್ಯಾಟ್ರನಲ್ಲಿ ಚಿಕ್ಕ ಸೈಜು ಅಲ್ಲಿ ಇರಲಿಲ್ಲ. ಸರಿ, ನೀನು ಒಂದು ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳಿ ನಾನೇ ತಂದೆ. ಮಿಷಿನ್ ಇರೋದು ಇದಕ್ಕಾದರೂ ಯೂಸ್ ಆಗುತ್ತೆ, ಇಲ್ಲಾಂದರೆ ಅದನ್ನು ನಾನು ಯೂಸೇ ಮಾಡಲ್ಲ, ಹಾಗೆ ಬಿಟ್ಬಿಡ್ತೀನಿ. ಮೊದಲಾದರೆ ನನ್ನ ಡ್ರೆಸ್ಗಳೆಲ್ಲ ಇದರಲ್ಲೇ ಹೊಲ್ಕೊಂಡಿದ್ದೀನಿ. ಸಾಕಷ್ಟು ಡ್ರೆಸ್ ನಾನು ಯೂಸ್ ಮಾಡೋದನ್ನು ಫುಲ್ಲು ಏನು ರೆಡಿಮೇಡ್ ಪೀಸ್ ತೊಗೊಂಬಂದು ಸೆಮಿ ಸ್ಟಿಚ್ಚಲ್ಲೂ ಕೂಡ ಹೊಲ್ಕೊಂಡಿದ್ದೀನಿ. ಫುಲ್ ಪ್ಲೈನ್ ಸ್ಟ್ ಇದು ಒಂದು ಬಟ್ಟೆ ತಂದು ಕೂಡ ಹೊಲ್ಕೊಂಡಿದ್ದೀನಿ. ಇನ್ನೆಲ್ಲ ಆದಮೇಲೆ ಸಿಂಪಲ್ಲಾಗಿ ಒಂದು ಬೇಳೆ ತಿಳಿ ಸಾರು ಮಾಡೋಣ ಅಂತೇಳಿ ಬಂದೆ. ಬೇಳೆ ತಿಳಿ ಸಾರಿಗೆ ಮೇನಾಗಿ ಬೇಕಾಗಿರೋದು ಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಖಾರ ಇದ್ದರೆ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ತಿಳಿ ಸಾರು ಟೇಸ್ಟೇ ಹೊರ್ಟೋಗುತ್ತೆ. ಇದೇನು ಅಷ್ಟು ಖಾರ ಇರಲಿಲ್ಲ, ಹಾಗಾಗಿ ನಾನು ಮೂರು ಹಾಕೋತಾ ಇದ್ದೀನಿ. ಇದು ಒನ್ ಟೈಮ್ಗೆ ಅಷ್ಟೇ. ಇನ್ನೊಂದು ನಾಲ್ಕು ಎಸಲು ಬೆಳ್ಳುಳ್ಳಿ, ಇದಕ್ಕೆ ಹುಣಸೆಹಣ್ಣು ಆಪ್ಷನಲ್ಲು, ಬೇಕು ಅನ್ನೋರು ಹಾಕೋಬೋದು, ಅದ್ರ ಟೇಸ್ಟ್ ಇಷ್ಟ ಆಗುತ್ತೆ ಅಂತ. ಇಲ್ಲಾಂದ್ರೂ ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ. ಒಂದು ಅರ್ಧ ಸ್ಪೂನು ಜೀರಿಗೆ, ಇಷ್ಟನ್ನೆಲ್ಲ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ, ಅದು ಬೇಳೆ ಎಲ್ಲ ಏನಿದೆ ಈರುಳ್ಳಿ ಟೊಮೊಟೊ ಎಲ್ಲ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಏನು ಬೇಡ. ಇದನ್ನು ಕಡಿಮೆ ಉರಿಲಿ ನಾವು ವಿಷಲ್ನ ಕೂಗಿಸ್ಕೋಬೇಕು, ಯಾಕೆಂದರೆ ಒಳಗಡೆ ನಾವು ಹಾಕಿರೋ ಐಟಮ್ಸ್ ಎಲ್ಲ ಚೆನ್ನಾಗಿ ಅದು ಕುಕ್ ಆಗಬೇಕು ಅಂದರೆ ಕಡಿಮೆ ಉರಿಲಿ ಒಂದು ಮೂರಿಂದ ನಾಲ್ಕು ವಿಷಿಲ್ಲು, ಮೂರಿಂದ ನಾಲ್ಕು ವಿಷಿಲ್ ಬರಲೇಬೇಕು. ಇಲ್ಲಾಂದರೆ ಅದು ಬೇಳೆ ಎಲ್ಲ ಬೆಂದಿರಲ್ಲ. ತುಂಬ ಚೆನ್ನಾಗಿ ಬೆಂದಿದ್ರೇ ಸರಿ. ನಾಲ್ಕು ವಿಷಲ್ ಬಂದಮೇಲೆ ಚೆನ್ನಾಗಿ ಆರಿಸಿ ಇನ್ನು ನಾವು ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ, ಜೊತೆಗೆ ಸ್ವಲ್ಪ ಹಿಂಗು ಇಷ್ಟು ಹಾಕ್ಕೊಂಡ್ರೆ ಸಾಕು. ಬೇಕು ಅಂದರೆ ಇನ್ನೂ ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಉದ್ದಿಗೆ ಕಟ್ ಮಾಡಿ ಇದ್ರೊಳಗೆ ಹಾಕ್ಕೊಂಡು ಬೇಯಿಸಿದ್ರೆ ಅದು ಡಿಫ್ರೆಂಟಾಗಿ ಬರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಇಷ್ಟಪಡೋರು ಅದನ್ನು ಹಾಕೋಬೇಕು. ಸೊ ನಮ್ಮಲ್ಲಿ ಖಾರ ಇಷ್ಟಪಡಲ್ಲ, ಹಾಗಾಗಿ ಇಷ್ಟೇನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಪೌಡ್ರು, ಅರ್ಧ ಸ್ಪೂನ್ ಮೆಣಸು ಪೌಡ್ರು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಬಿಸಿ ಬಿಸಿ ತಿಳಿಸಾರು ರೆಡಿ ಆಯಿತು. ಬೇಳೆ ತಿಳಿಸಾರು. ತಿಳಿಸಾರು ಅಂದಾಗ ನಂಚ್ಕೊಳ್ಳೋದಕ್ಕೆ ಏನಾದ್ರು ಇರಲೇಬೇಕು. Chicken fry, mutton fry, kebab, fish fry ಈ ಥರದ್ದು. ಸದ್ಯಕ್ಕೆ ಅವೇನೂ ಇರಲಿಲ್ಲ. ಮನೆಯಲ್ಲಿ ಒಂದು ಎರಡೆರಡು ಮೊಟ್ಟೆ ಇತ್ತು. ಸರಿ ಅಂತೇಳಿ ಅದೇ ಮೊಟ್ಟೆನ ಆಮ್ಲೆಟ್ ಹಾಕೊಳ್ಳೋಣ ಅಂತೇಳಿ ಅದನ್ನು ಒಂದೊಂದು ಹಾಕೊಳ್ಳೋದಕ್ಕೆ ಸೋಂಬೇರಿತನ ಆಗಿತ್ತು ನನಗೆ. ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಓಡಾಡಿ ಎಲ್ಲ ಮಲ್ಕೊಂಡ್ರೆ ಸಾಕಪ್ಪ ಅಂತ ಆಗಿತ್ತು. ಹಾಗಾಗಿ ಒಂದೇ ಒಂದೇ ಸಲ ತವದ ಮೇಲೆ ಹಾಕಿದೆ ಆಮ್ಲೆಟು. ಸೊ ಒಳ್ಳೆ ಊಟ ಆಯಿತು.